ಮಕ್ಕಳೇ, ಪ್ರಶ್ನೆ ಒಂದು ಕೇಳಿದ್ದಾರೆ. ಒಂದು ಹಳೆ ಕ್ವಶನ್ ಪೇಪರ್ಲಿ ಇದ್ದಂಥ ಪ್ರಶ್ನೆ. ಏನು ಕೊಟ್ಟಿದ್ದಾರೆ ದತ್ತ ಅಂತ ಹೇಳಿದ್ರೆ, ಪ್ರಶ್ನೆಯಲ್ಲಿ ABC ಒಂದು ಲಂಬಕೋನ ತ್ರಿಭುಜ, AD ಲಂಬ BC, ಕೋನ BAC equal to 90 degree ಮತ್ತು BD ಸಮ DC ಅಂತ ಕೊಟ್ಟಿದ್ದಾರೆ. ಇದನ್ನು ದತ್ತವನ್ನು ಕೊಟ್ಟಿದ್ದಾರೆ. ಅದನ್ನು ಹಾಗೆ ದತ್ತ ಅಂತ ಬರೆದಿಟ್ಟಿದ್ದೀನಿ. ಓಕೆ, ಏನಂತ ಸಾಧಿಸ್ಬೇಕಂತ ಹೇಳಿದ್ರೆ BC square equal to 4 ಸಲ AD square ಅಂತ ಸಾಧಿಸಬೇಕು ಅಂತ ಕೊಟ್ಟಿದ್ದಾರೆ. ಈಗ ನೀವು ನೋಡಿದ ತಕ್ಷಣ ಮಕ್ಕಳೇ, ಲಂಬಕೋನ ಅಂತ ಬಂದ ತಕ್ಷಣ ನಿಮಗೆ ಯಾವ ಪ್ರಮೇಯವನ್ನು ಬಳಸಬೇಕು ಅಂತ ಗೊತ್ತಿದೆ. ಯಾವುದು? ಪೈಥಾಗೋರಸ್ನ ಪ್ರಮೇಯವನ್ನು ಬಳಸಬೇಕು. ಪೈಥಾಗೋರಸ್ನ ಪ್ರಮೇಯ ಗೊತ್ತಿದೆಯಲ್ವ ಎಲ್ರಿಗೂ? ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ. ಸೊ ಇಲ್ಲಿ ಲಂಬಕೋನ ಅಂದರೆ ಇದಕ್ಕೆ ಏನಂತ ಹೇಳ್ತೀವಿ? AB square is equal to BD square plus AD square ಅಂತ ಬರಿತೀವಿ. ಅದನ್ನೇ ಬರ್ತೀನಿ. AB square, ಈ ಲಂಬಕೋನ ತ್ರಿಭುಜದಲ್ಲಿ AB square is equal to BD square plus AD square. ಅದನ್ನೇ ಇಲ್ಲಿ ಬರೆದೆ. ಅದನ್ನು ಸಮೀಕರಣ 1 ಅಂತ ಬರ್ತೀನಿ. ಈಚೆ ಒಂದು ಲಂಬಕೋನ ತ್ರಿಭುಜ ಇದೆಯಲ್ವಾ, AC square equal to AD square plus DC square. ಅದನ್ನು ಹಾಗೆ ಬರೀ. ಇದು ಸಮೀಕರಣ 2 ಅಂತ ತಗೊಳ್ಳಿ, ಇದನ್ನು ಸಮೀಕರಣ 1 ಅಂತ ತಗೊಳ್ಳಿ. ಸಮೀಕರಣ 1 ಪ್ಲಸ್ 2ನ್ನು ಮಾಡಿ. ಆಗ ಏನಾಗುತ್ತೆ? ಎಡಗಡೆ ಏನಿದೆಯೋ AB square, ನೋಡಿ ಇಲ್ಲಿ AB square ಎಡಗಡೆ ಇದೆ, ಇಲ್ಲಿ AC square ಎಡಗಡೆ ಇದೆ. ಅದನ್ನು ಒಂದು ಕಡೆ ಬರ್ಕೊಳ್ಳಿ. AB square plus AD square equal to BD square plus AD square. ಬಲಗಡೆ ಇರೋದನ್ನ ಬಲಗಡೆ ಬರ್ಕೊಳ್ಳಿ. ಪ್ಲಸ್ ಮಾಡಬೇಕು ಅಂತ ಹೇಳಿದೀನಿ, ಪ್ಲಸ್ ಹಾಕಿ AD square plus DC ಸ್ಕ್ವೇರ್ನ ಬರೀ. ನೋಡಿ, AD square AD square ಎರಡು ಸಲ ಬಂದಿದೆ. ಆಗ ನಾನು ಏನು ಮಾಡ್ತೀನಿ? 2 AD square ಅಂತ ಬರ್ತೀನಿ. ಪ್ಲಸ್ ಈ BD ಸ್ಕ್ವೇರನ್ನು ನಾನು BC by ಅರ್ಧ ಅಂತ ಬರಿಬೋದಲ್ವ? ಯಾಕೆಂತಂದರೆ BD ಮತ್ತು DC ಸಮ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ನಾನು BC by 2, ಇದನ್ನು ಸಹ BC by 2 whole square ಅಂತ ಬರಿತೀನಿ. ಇದು BD square ಆಗಿರೋದ್ರಿಂದ ನಾನು BC by 2 whole square ಅಂತ ಬರೆಯೋದು. ಆಗ BC square by 4, BC square by 4 ಅಂತಾಗುತ್ತೆ. ನಮಗೆ ಲಾಸಾಹ 4 ಬಂದಾಗ BC square plus BC square 2 BC square ಆಗುತ್ತೆ. ಎರಡು ಒಂದ್ಲಿ ಎರಡು ಎರಡ್ಲಿ. ಆಗ ನಮಗೆ ಬಂದಿದ್ದು BC square by 2 ಅಂತ ಬರುತ್ತೆ ಅಲ್ವಾ? BC square by 2. ಇದನ್ನು ನಾನು ಇದ್ರ ಬದಲಿಗೆ ನಾನು ಇಲ್ಲಿ ಏನು ಬರ್ತೀನಿ? BC square by 2 ಅಂತ ಬರಿತೀನಿ. BC square, ಇದನ್ನು BC square ಇಲ್ಲಿದೆಯಲ್ವಾ, ಇದನ್ನು ಈಚೆ ತನ್ನಿ. ಆಗ ಮೈನಸ್ BC square by 2 equal to 2 AD square. ಈಗ ಲಾಸಹ 2, 2 ಇಂಟು BC square 2 BC square minus BC square equal to ಈ 2 AD ಸ್ಕ್ವೇರ್ನ ಹಾಗೆ ಬರೀರಿ. ಈಗ 2 BC ಸ್ಕ್ವೇರಿಂದ 1 BC square ಹೋದರೆ ಏನಾಗುತ್ತೆ? BC square ಆಗುತ್ತೆ. ಬೈ 2, ಈ ಕೆಳಗಿರೋದನ್ನು ಹೀಗೆ ಬರೀರಿ, ಈಕ್ವಲ್ ಟು 2 AD square. ಇದನ್ನು ಹಾಗೆ ಬರ್ತೀನಿ. ಇದನ್ನು ಅಡ್ಡ ಗುಣಾಕಾರ ಮಾಡಿ. BC square equal to ಎರಡೆರಡಲಿ 4 AD square. ಅಷ್ಟೇ ಅಲ್ವಾ ಕೇಳಿರೋದು? ಆಗ ಸಾಧಿಸಿದೆ, ಪ್ರೂವ್ಡ್ ಅಂತ ಬರೆದ್ರೆ ಆಯಿತು. ಇಷ್ಟೇ ಇರೋದು.